ಇವರು ಸಿಪುರ್ ಅಕ್ರಮ್ ಮಗ, ಅವರೆಲ್ಲ ಕ್ಲಾಕ್ ಟವರ್ನಾಗ ಅಂಗಡಿ ಇರೋದವ್ರದ್ದು. ನಮಗೆ ಅವ್ರಿಗೆ ಏನೋ ಗಲಾಟೆ ಇದು ಇದು ಏನಿಲ್ಲ, ಅವ್ರಿಗೆ ನಮಗೆ ದುಶ್ಮನಿ ಏನಿಲ್ಲ. ಲಾಸ್ಟ್ ಟೈಮು ಗಲಾಟೆ ಮಾಡಿದ್ವಿ ಅವರು ಮಕ್ಕಳೆಲ್ಲ. ಅಕ್ರಮ್ ಬೈ ನಾವೆಲ್ಲ ಕೂತ್ಕೊಂಡು ಆಯ್ತು ಹೇಳೋ ನೀನು ಅಕ್ಕ ಮಗ ಹೇಳೋ ಅಂತ ಅಕ್ರಮ್ ಬೈ ಹೇಳಿದ್ರು. ನಾನು ಹೇಳಿದ್ದೀನಿ. ಆದ್ಮೇಲೆ ಪದೇ ಪದೇ ಇವರು ಏನೇನೋ ಕೆಲಸ ಮಾಡ್ತಾರೆ, ನಮಗೆ ಇದೆಲ್ಲ ಬೇಡ. ಗಲಾಟೆ ಕ್ಲಾಕ್ ಟವರ್ನಾಗೆ ಇವ್ರದ್ದೇ ನಡಿಬೇಕು, ಕೋಲಾರ್ನಾಗೆ ಇವ್ರದ್ದೇ ನಡಿಬೇಕು, ಇವ್ರದ್ದು ಇವ್ರ ಮಕ್ಕಳದ್ದು. ಅಲ್ಲಿನೂ ಹುಡುಗರೆಲ್ಲ ಇದ್ದಾರೆ, ಅಕ್ರಮ್ ಬೈನೂ ಅಲ್ಲೇ ಇದ್ದಾರಂತೆ. ಗಲಾಟೆ ಆವಾಗ ಆಗಿರೋ ಅವಾಗ ಅಕ್ರಮ್ ಬೈ ಅಲ್ಲೇ ಇದ್ದಾರೆ. ನನ್ನ ಮಗ ಹೋಗಿ ದೋಗ ಭಯ ಮಾರಿ ಅಂದ್ರೆ ಏಯ್ ಕ್ಯಾರವ ಅಂತ ಅವಾಜ್ ಹಾಕ್ತಾನಂತೆ. ಅವಾಜ್ ಹಾಕಿ ಅವರು ದೊಡ್ಡ ಮಗ ವಸೀಮ್ ಅವನು ದೊಣ್ಣೆನಿಂದ ಹೊಡೆದಿರೋದು. ಇವನು ಚಿಕ್ಕವನು, ಅವನಿಂದ ಚಿಕ್ಕವನು ಮುಜು ಅಂತ, ಅವನು ಲಾಂಗ್ ಎತ್ಕೊಂಡು ಮೊಚ್ಚ ಎತ್ಕೊಂಡು ಹೊಡೆದಿರೋದು. ಇನ್ನೊಂದು ತಾಯಿರ್ ಅಂತಿದ್ದಾನೆ, ಅವನು ಮೊಚ್ಚ ಎತ್ಕೊಂಡು ಬಂದು ಹೊಡೆದಿರೋದು. 4-6 ಜನ ಹೊಡೆದಿದ್ದಾರೆ ಸರ್ ಇವರು. ತೋಸಿಫ್ ಇದ್ದಿಲ್ಲ ಪಾಪ, ಅವ್ನಿಗೆ ನನಗೆ ಗೊತ್ತಿಲ್ಲ, ಯಾರು ಹೇಳ್ತಾ ಇಲ್ಲ ಅವನ ಬಗ್ಗೆ. ಆಗಿರೋದು ಏನಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಆಗಿದ್ರಲ್ಲ ಇದೇ ಮಿಲಾದ್ನಾಗ, ಈದ್ ಮಿಲಾದ್ನಾಗ ವರ್ಷನಾಗ ಅವರು ಕತ್ತಿ ತಿರುಗಿಸ್ತಾರ ಅವರು. ಆದ್ಮೇಲೆ ಹೇಯ್ ಏನು ಅಂತ ಆವಾಜ್ ಹಾಕಿದ್ದಾನ ಅವನು ವಸೀಮ್ಗನು ಇವನು ಮುಸುಗನು. ಅವ್ನು ಲಾಂಗ್ ಎತ್ಕೊಂಡು ಅಂಗಡಿನಾಗೆ ಲಾಂಗ್ ಇರ್ತಾರೆ ಸರ್, ಅಲ್ಲಿಂದ ಎತ್ಕೊಂಡು ಬರೋದು, ಗಲಾಟೆ ಮಾಡೋದು ಇದೇ ಅವ್ರದ್ದು. ಇನ್ನೊಂದು ಯಾರೋ ಅವನು ಏನು ಹೆಸರು ಅವನು ತಡಿಪಾರ, ಅವನು
Incoming voice call from Tanu JK.
ಮುಸ್ಸು ಅಂತ ತಡಿಪಾರ ಅವನು ಕಳ್ತನ ಮಾಡೋದು ಇದೆ. ಅವನು ಬಂದು ಹೊಡೆದಿದ್ದಾನೆ. ಇವನು ಫೇಮಸ್ ಹೋಟ್ಲು ಅವನು, ಅವನೊಬ್ಬನು ಹುಡುಗ ಇದ್ದಾನೆ ನಾಸೀರ್ ಅಂತ, ಅವನು ಬಂದು ಹೊಡೆದಿದ್ದಾನಂತೆ. 4-5 ಜನ ಗುಂಪು ಗುಂಪೆ ಬಂದು ಹೊಡೆದಿರೋ ಸರ್ ಇವರು. ನನ್ನ ಮಗ ಕಾಶಿಫ್ ಅಂತ, ಅವನಿಗೆ ಇಲ್ಲಿ ಹೊಡೆದಿದ್ದಾರೆ ಸರ್, ಎದೆ ಮೇಲೆ ಹೊಡೆದಿದ್ದಾರೆ. ಚಾಕುನಾಗ ಹಿಂಗೆ ಚುಚ್ಚು ಇರೋದು. ಇವನು ಕಲೀಲ್ಗೆ ಕೈಗೆ ಹಾಕಿದ್ದಾರೆ ಕತ್ತಿನಿಂದ, ಇದು ತಲ್ವಾರ್ನಿಂದ ಲಾಂಗ್ನಿಂದ ಹೊಡೆದಿರೋದು. ಇವರು ಇದಾರಲ್ಲ ಸರ್, ನಮ್ಮ ಅಕ್ಕ ಮಗ ಇದ್ದಾನೆ ಸೈಫುಲ್ಲಾ ಅಂತ, ಸಲ್ಮಾನ್, ಸೈಯದ್ ಸಲ್ಮಾನ್ ಅಂತ, ಇನ್ನೊಬ್ನು ತೋಸಿಫ್ ಪಷಾ ಅಂತ, ಅವನಿಗೆ ತಲೆಗೆ ಇಲ್ಲಿಂದ ಇಲ್ಲಿ ಹೊಡೆದಿದ್ದಾರೆ, ಇಲ್ಲಿಂದ ಇಲ್ಲಿ ಸ್ಟಿಚ್ ಹಾಕಿದ್ದಾರೆ, ಇಬ್ಬರಿಗೂ ಸ್ಟಿಚ್ ಹಾಕಿದ್ದಾರೆ, ಇಲ್ಲಿ ಕಾಲ್ಗೆ ಹಾಕಿದ್ದಾರೆ ಸರ್. ಸೀರಿಯಸ್ ಏನಿಲ್ಲ. ನನ್ನ ಮಗಗೆ ಸ್ವಲ್ಪ ನೋವು ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಮೆಡಿಕಲ್ ಕಾಲೇಜ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗ ಕಾಶಿಫ್ ಅಂತ ಹುಡುಗ.
ಅಲ್ಲ, ಹಳೆ ಹಳೆ ವೈಷಮ್ಯ ಏನಾಗಿತ್ತಾ ನಿಮ್ಗೂ ಅವ್ರಿಗೆ?
ಏನಿಲ್ಲ ಸರ್, ನಮಗೆ ಅವ್ರಿಗೆ ಏನು ದೇಶ ಇದನ್ನೇ ಇಲ್ಲ ಸರ್. ನಿನ್ನೆ ಎಲ್ಲ ಮೊನ್ನೆ ಮಾತಾಡಿದ್ದಾರೆ ಅಕ್ರಮ್ ಭಾಯ್,
ಅವರೇ ಹೇಳಿ ಓಡಿಸಿದ್ದಾರೆ.
ಇವಾಗ ಅವರೇ ಹೇಳಿ ಒರ್ಸಿದ್ದಾರೆ ನನ್ನ ಮಗಗೆ.
ಅವ್ರು ಯಾವ ಯಾವ ಮಾತಿಗೆ ನಾವು ಅಡ್ಡ ಇಲ್ಲ, ಆ ಥರ ನಡ್ಕೊಂಡು ಹೋಗ್ತಾ ಇದ್ದಿದ್ದು. ಅವರು ನಾವು ಎಲ್ಲ ಒಂದೇ ಜಾಗನಾಗ ಇದ್ದಿದ್ದಲ್ಲ, ಹವೇಲಿ ಮೊಹಲ್ಲಾನಾಗ ಏನೋ ಜಾಸ್ತಿ ಮರ್ಯಾದೆ ಕೊಡ್ತಾ ಇದ್ರು ನಾವು. ಅದಕ್ಕೆ ಇದು ನಮಗೆ ಇದು ಆಗಿರೋದು. ಇವಾಗ ಹೇಳಿದ್ರು, ಏಯ್ ನಿಮ್ಮ ಅಕ್ಕ ಮಗ ಹೇಳು ಅಂತ ಹೇಳಿದ್ದೀನಿ ನಾನು.
ಏನಿಲ್ಲ, ಮೀಡಿಯಾ ಅವರು, ಪೊಲೀಸ್ ಅವರು ಎಲ್ಲ ಸಪೋರ್ಟ್ ಮಾಡಿ ಸ್ವಲ್ಪ ಅವ್ರಿಗೆ ಏನೋ ನಾವು ಒಂದು ಶಿಕ್ಷೆ ಕೊಡಬೇಕು. ಇಲ್ಲ ಅಂದ್ರೆ ಇವತ್ತು ಅವ್ರ ಮಕ್ಳಿಗೆ ಹೊಡೆದವ್ರೆ, ನಾಳೆ ಕೋಲಾರ ಅವ್ರು ನಮ್ಮ ಮಕ್ಳಿಗೆಲ್ಲ ಒಯ್ಯಕ್ಕೆ ಹಿಂದೆ ಹಿಂದೆ ಇಟ್ಟು ಹೊಡೆಯಲ್ಲ ಅವರು.
ಜಾಸ್ತಿ ಆಗಿದೆ ಸರ್, ಇದು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಅದು ನಾವು ಹೇಳೋದಿಲ್ಲ, ನಿಮ್ಗೂ ಗೊತ್ತು.
ಕೋಲಾರ್ನಾಗ ಯಾರಿಗೇನ ಕೇಳಿ, ನಿಮ್ಮ ಮೀಡಿಯಾ ಅವ್ರಿಗೆಲ್ಲ ಗೊತ್ತಿದೆ. ಇನ್ನೊಂದು ಏನಂದ್ರೆ ಲೋಕಲ್ ಪೊಲೀಸ್ ಅವ್ರಿಗೆ ಸಪೋರ್ಟ್ ಸರ್. ಏನನ್ನ ಇರಲಿ ಪೊಲೀಸ್ ಅವ್ರ ಸಪೋರ್ಟ್ ಅವ್ರಿಗೆ. ಅಕ್ರಮ್ಗೆ, ಸಿಪುರ್ ಅಕ್ರಮ್ಗೆ.
ಸೀಪುರ್ ಅಕ್ರಮ್.
ಅವ್ನ್ ಪೊಲೀಸ್ ಇವನ್ ಸರ್, ಅವ್ನ್ ಚಮಚ ತರ್ಲೆ ನನ್ನ ಮಗ, ನನ್ನ ಮಗನ್ ಕೊಡ್ತಿದ್ದೆ ಇಲ್ಲಿಂದ ಇಲ್ಲಿಗೆ. ಗುಂಪು ಹೊಡೆಯೋದಲ್ಲ, ದಮ್ಮಿದ್ರೆ ಅವನು ನಾವು ನೋಡೋಣ ಆಮೇಲೆ. ಈ ತರ ಮಾಡಿದಾನ್ ಸರ್. ಪೊಲೀಸ್ ಅವ್ರು ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ ಸರ್. ದಯವಿಟ್ಟು ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಹೇಳ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ, ಅವ್ನಿಗೆ ಸಪೋರ್ಟ್ ಮಾಡಬೇಡಿ ದಯವಿಟ್ಟು. ಲಾಸ್ಟ್ ಟೈಮ್ ಒಂದು ಹೆಣ್ಮಗು ಹೋಗ್ಬಿಟ್ಟಿದೆ ಅಂದೆ, ಎಲ್ಲ ಗೊತ್ತಿದೆ ಮೀಡಿಯಾ ಅವ್ರಿಗೆ, ನಾವು ಹೇಳ್ಬಾರ್ದು ಅದೆಲ್ಲ. ಇವಾಗ ನಮ್ದಾಗಿದೆ, ನಾವು ಹೇಳ್ತಾ ಇದ್ದೀರಿ. ಅವ್ನಿಗೆ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಬೇರೆ ಆಗುತ್ತೆ ಸರ್. ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಓಪನ್ ಹೇಳ್ತಾ ಇದ್ದೀನಿ.